ಯಾವುದೋ ಒಂದು ಕಾರ್ ಹೋಯ್ತು ನನ್ನ ಚಪ್ಪಲಿ ಮೇಲೆ. ಇವತ್ ನಾವ್ ಏನ್ ತಿಂತಾ ಇದೀವಿ?
Duck duck.
ಅಲ್ಲ, ಜೀವದ ಮೇಲೆ ಆಸೆ ಇಲ್ಲ ಅಂದ್ರೆ ಹೋಗ್ಬೋದು, ಬಟ್ ನಮಗ್ ತೀರಾ ಜಾಸ್ತಿ ಆಸೆ ಇದೆ. ಇನ್ನು ನಿಮ್ಮ ಹೆಂಡತಿ ಒಂದು ತಿಂಗಳು ಬೆಡ್ ರೆಸ್ಟ್ ಮಾಡಲಿ ಅಂತ ಹುಷಾರಿಲ್ಲದೆ.
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Veekshitha and welcome to the channel.
ತಿನ್ನೋಣ.
ಹಾಂ.
Deepu ಅವರು ಬೆಳಿಗ್ಗೆ ಕಾನ್ಫರೆನ್ಸ್ ಹೋಗಿದ್ದು ಆಯಿತು, ಬಂದಿದ್ದು ಆಯಿತು.
ಹೋಗ್ಬಾ.
ಈ ಬಟ್ಟೆ ಎಲ್ಲಿ ತಗೊಂಡಿದ್ದು ನಿಮ್ಗೆ ನೆನಪಿದೆಯಾ ಬೇಬಿ?
ಮುಂಬೈಯ?
ದುಬೈ.
ಯಾವ ಕಡೆ ಪಯಣ?
ಲೂಲು ಮಾಲ್ ಹೋಗಿ ಬರಲಾ? ಇಲ್ಲಿ ವೇಟ್ ಮಾಡೋಣ, ಇಲ್ಲಿ ಹತ್ರದಲ್ಲಿದೆ, ನೈನ್ ಹಂಡ್ರೆಡ್ ಮೀಟರ್ಸ್.
ಹೋಗ್ಬಾ.
ಇವಾಗಂತೂ ಫುಲ್ ಮಳೆ ಬರ್ತಾ ಇದೆ. So this is the outfit. Bye ಕಂದ, ಹುಷಾರು.
ಬಾಯ್, ಟೇಕ್ ಕೇರ್, ಹುಷಾರಾಗಿ ಹೋಗ್ಬಾ.
ನೀವು ಊಟ ರಾತ್ರಿ
ಹ್ಞೂ. ಹೋಗೋಣಂತೆ ಎಲ್ಲಾದರೂ ಆಚೆ.
ಹೌದಾ? Okay, bye. Day one Lulu ಮಾಲಿಗೆ ಹೋಗಿದ್ದೆ. ಏನು ಪರ್ಚೇಸ್ ಮಾಡೋದಕ್ಕೆ ಗೊತ್ತಾ?
ಗೈಸ್, ಇದು ಹೇಗಿದೆ? ನಾನು ಯಾರಿಗೋ ಸ್ಪೆಷಲ್ ಪರ್ಸನ್ಗೆ ಗಿಫ್ಟ್ ಮಾಡಬೇಕು ಅಂತ ಇದು ಇದು ತಗೊಂಡಿದ್ದೀನಿ, ಎರಡು options. I love it.
Last video ನೋಡಿದರೆ ನಿಮಗೆ ಗೊತ್ತೇ ಇದೆ ನಾನು ದೀಪು ಇವಾಗ ಕೇರಳದಲ್ಲಿದ್ದೀವಿ ಅಂತ. ಸೊ ತ್ರೀ ಡೇಸ್ ಹೇಗಿತ್ತು ಅಂತ ಒಂದೇ ವಿಡಿಯೋದಲ್ಲಿ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ಇದು ರಾತ್ರಿ ಡಿನ್ನರ್ಗೆ ನಾವು ಬಂದಿದ್ದು ಇಂಪೀರಿಯಲ್ ಕಿಚನ್ ಅಂತ. ನಾವು ಇರುವಂಥ ಏರಿಯಾ ಹತ್ರದಲ್ಲೇ one of the famous place ಅಂತ. ಇಲ್ಲಿ ಬಂದು ಫುಡ್ನ ಟ್ರೈ ಮಾಡಿದ್ರೆ ತುಂಬ ಇಷ್ಟ ಆಯಿತು. ಆದರೆ ನಿಜವಾಗ್ಲೂ ಹೇಳಬೇಕಂದ್ರೆ ಕೇರಳದಲ್ಲಿ ನನಗೆ ದೀಪುಗೆ ಆಲಪಿನಲ್ಲಿ ತುಂಬ ಚೆನ್ನಾಗಿರೋ ಫುಡ್ ಟೇಸ್ಟಿಯಾಗಿರೋದು ಸಿಗುತ್ತೆ ಅಂತ ಅನಿಸುತ್ತೆ. ಇದು ಡೇ ಟು. ಬೆಳಗಿನ ಜಾವ ಎದ್ದು ನಾನು ಬ್ರೇಕ್ಫಾಸ್ಟ್ಗಂತ ಬಂದಿದ್ದೆ. ನಮ್ಮ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಇರುತ್ತಲ್ವ, ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಎಲ್ಲ ಕಡೆನಲ್ಲೂ ಇರುತ್ತೆ. ಸೊ ಹಾಗೆ ಹೊರಗಡೆ ವೆದರ್ ನೋಡಿದ್ರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ಒಂದು ಸ್ವಲ್ಪ ಮಳೆ ಬರ್ತಾ ಇತ್ತು. ನಾನು ಇಲ್ಲಿ ಹಾಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ವ್ಲಾಗ್ ಮಾಡ್ತಾ ಇದ್ರೆ ಇವ್ರು ಬಂದು ನೀವು ವ್ಲಾಗರ ಅಂತ ನನ್ನ ಡೀಟೇಲ್ಸ್ ಎಲ್ಲ ತಗೊಳ್ತಾ ಇದ್ರು. Felt nice. The best thing ಈ ಪ್ರಾಪರ್ಟಿನಲ್ಲಿ ನನಗೆ ಕಾಫಿ ಅನಿಸಿದ್ದು, ವೆರಿ ವೆರಿ ಟೇಸ್ಟಿ. ಹಾಗೆ ಎಲ್ಲ ಆದಮೇಲೆ ಬ್ಯಾಕ್ ಟು ರೂಮ್.
ಸರಿ, ಇವಾಗ ರೂಮ್ಗೆ ಹೋಗೋಣ. ತಿಂಡಿ ಆಯಿತು. ತಿಂಡಿ ವಾಸ್
ನನ್ನ ಬ್ರೇಕ್ಫಾಸ್ಟ್ ಆದರೆ ದೀಪೋರ ಬ್ರೇಕ್ಫಾಸ್ಟ್ ಇವಾಗ ಬರ್ತಾ ಇದೆ.
ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಫ್ರೀಯಾಗಿ ಕೊಡ್ತಾರೆ. ಅದು ಒಂದು ಇಪ್ಪತ್ತು ವೆರೈಟಿ ಕಮ್ಮಿನಲ್ಲಿರುತ್ತೆ. ಅದನ್ನೆಲ್ಲ ಬಿಟ್ಟು ನಿಮ್ಮ ಪಾಡಿಗೆ ನೀವು ಇಲ್ಲಿ ಆರ್ಡರ್ ಮಾಡ್ಕೊಂಡು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಿಂತೀರಾ. ಸ್ವಲ್ಪ ಬೇಗ ಎದ್ದು ಬ್ರೇಕ್ಫಾಸ್ಟ್ ಮಾಡೋದಕ್ಕೇನೋ ಹತ್ತು ಗಂಟೆ ತನಕ ಇರುತ್ತೆ ಅಲ್ವಾ?
ನಮ್ಮದು ಸ್ಲೀಪಿಂಗ್ ಟೈಮ್ ಜಾಸ್ತಿ ಅಲ್ಲ, ಅದಕ್ಕೆ ಬಾ.
ನಾನು ತಿನ್ನಲ್ಲ, ನಾನು ತಿಂದಾಯ್ತು.
ದೀಪು ಅವರು ಬ್ರೇಕ್ಫಾಸ್ಟ್ ಮಾಡ್ಬೇಕಾದ್ರೆ ನಾನಂತೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೆ ಅಪ್ಪ.
ಬೇಬಿ, ಮೊಬೈಲ್ ನೋಡ್ಕೊಂಡೆ ಕೂತಿದ್ಯಾ? ಎಲ್ಲೂ ಹೋಗಲ್ಲ? ರೆಡಿಯಾಗು, ಎದ್ದು ರೆಡಿಯಾಗು, ಆಚೆ ಹೋಗೋಣ.
ಆಚೆ ಹೋಗೋಣ ಸುಳ್ಳು ಹೇಳ್ತೀರಾ ನೀವು? ಕಾನ್ಫರೆನ್ಸ್ ಹೋಗ್ತೀರಾ ತಾನೇ ಇವಾಗ?
ನಾನು ಕಾನ್ಫರೆನ್ಸ್ಗೆ ಹೋಗ್ತೀನಿ, ನೀನು ಇದಕ್ಕೆ ಹೋಗು, ನೋಡ್ಕೊಂಬ ಏನಾದ್ರು ಪ್ಲೇಸ್.
ಫುಲ್ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಎಲ್ಲಿ ಹೋಗೋಣ? ಈ ಚಳಿಗೆ ಇಲ್ಲೇ ರೂಮಲ್ಲಿ ಇರ್ಬೇಕಂತ ಅನ್ನಿಸ್ತಾ ಇದೆ ನನಗೆ, ಗೊತ್ತಾ? ನಾನು ಆ್ಯಕ್ಚುಲಿ ಇವತ್ತು ಬ್ಯಾಕ್ ವಾಟರ್ಸ್ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಹೋಗ್ಲಾ?
ಹೋಗ್ಬಾ.
ನಾನು ಮಳೆ ಬಂದರೆ ನನ್ನ ದೋಣಿನಲ್ಲಿ ಕರ್ಕೊಂಡು ಹೋಗ್ತಾರಾ? ಮತ್ತೆ ಅಲ್ಲಿ ತನಕ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟರೆ ನಾನು ವಾಪಸ್ ವೇಸ್ಟ್.
ಕೋವಾಲಂ ಬೀಚ್ ಹೋಗು.
ಮಳೆ ಬರ್ತಾ ಇದೆ ಅಂದರೆ ಬೀಚ್ಗೆ ಹೋಗ್ಬೇಕಂತೆ. ಇನ್ನು ನಿಮ್ಮ ಹೆಂಡತಿ ಒಂದು ತಿಂಗಳು ಬೆಡ್ ರೆಸ್ಟ್ ಮಾಡಲಿ ಅಂತ, ಹುಷಾರಿಲ್ಲದೆ. ನನ್ನ ಮಹಾರಾಜರು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದರು. ಒಂದೊಂದು ದಿನ ನನಗೂ ಪ್ರಿನ್ಸಸ್ ಟ್ರೀಟ್ಮೆಂಟ್ ಸಿಗುತ್ತೆ. ಇಲ್ಲಿ ಬೆಡ್ಡಲ್ಲಿ ಕೂತಿದ್ದೀನಿ ಆ್ಯಂಡ್ ಕಾಫಿ ತಂದು ಕೊಡ್ತಾ ಇದ್ದಾರೆ. So sweet. Sugar ಹಾಕಿಲ್ಲ ತಾನೆ? ಇವತ್ತೆಷ್ಟು ಡೇ?
ಟ್ವೆಲ್.
ಎಷ್ಟು ದಿನ ಇದೆ ಟ್ವೆಂಟಿ ಒನ್ ಡೇಸ್ ನೋ ಶುಗರ್ಗೆ?
Nine days.
Nine days. ನನಗೆ ಫ್ರೆಂಚ್ ಟೋಸ್ಟ್ ಅಂದರೆ ತುಂಬ ಇಷ್ಟ. ಅಲ್ಲಿತ್ತು ಆಯಿತಾ, ಒಂದು ಪೀಸ್ ತಗೊಂಡೆ. ಬೇಡ ಬೇಡ ತಪ್ಪು ಮಾಡ್ತಾ ಇದ್ದೀನಿ ಅಂತ ವಾಪಸ್ ಇಟ್ಟೆ, ನಾನು ತಿಂದಿಲ್ಲ. ನಥಿಂಗ್. ಫ್ರೂಟ್ಸ್ ಆಬ್ವಿಯಸ್ಲಿ ತಿಂತಾ ಇದ್ದೀನಿ, ಬಟ್ ನೈನ್ ಡೇಸ್ ಇದೆಯಲ್ಲ. ಕೆಲವೊಂದು ದಿನ ಕಷ್ಟ ಅನಿಸುತ್ತೆ, ಕೆಲವೊಂದು ದಿನ ಪರವಾಗಿಲ್ಲ ಅನಿಸುತ್ತೆ. ನಾನು ಏನೇನು ತಿಂತೀನಿ ಶುಗರ್ ತಿನ್ನಲ್ಲ ಅಲ್ಲ, ಅದ್ರ ಬದಲಿಗೆ ಅಂತ ನಿಮಗೆ ತಿಳಿಸ್ತೀನಿ. ನಿಮಗೆ ಬೇಕು ಅಂದರೆ let me no.
Deepu ಇವಾಗ ಕಾನ್ಫರೆನ್ಸ್ ಹೋಗ್ತಾರೆ. ಡೇ ಒನ್ ಅಂತೂ ನನಗೆ ಬೋರಿಂಗ್ ಆಗಿತ್ತು. I hope day two ಆದರೂ ನಾನು ಸ್ವಲ್ಪ ಹೊರಗಡೆ ಹೋಗ್ತೀನಿ.
One o'clock ಮಧ್ಯಾಹ್ನ. ನಿನ್ನೆ ಅಂತೂ ತುಂಬ ಬಿಸಿಲಿತ್ತು, ಬಟ್ ಇವತ್ತು ಮೋಡ ಇದೆ, ಜೊತೆಗೆ ಮಳೆ ಬರ್ತಾ ಇದೆ. ಸೊ ಇವಾಗಲೂ ಹೊರಗಡೆ ಹೋಗ್ಬೋದಂತ ಕ್ವಿಕ್ ಆಗಿ ಫ್ರೆಶ್ ಅಪ್ ಆಗಿ ಇವಾಗ ಮೇಕಪ್ ಹಾಕೋಬೇಕು, I mean ready ಆಗಬೇಕು. ಈ ಟಾಪ್ ಬಂದ್ಬಿಟ್ಟು ಶೀನಲ್ಲಿ ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ತಗೊಂಡಿರೋದು. ಚೆನ್ನಾಗಿದೆ, ಇನ್ನ ಕ್ವಾಲಿಟಿ ಹಾಗೆ ಇದೆ. ಆ್ಯಂಡ್ ಈ ಸ್ಕರ್ಟ್ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನಾನು ದುಬೈ ಗ್ಲೋಬಲ್ ವಿಲೇಜ್ ಅಲ್ಲಿ ತಗೊಂಡಿರೋದು. ಆ್ಯಂಡ್ ಅದಕ್ಕೆ ಈ ಥರದ ಬೆಲ್ಟ್ನ ಪೇರ್ ಅಪ್ ಮಾಡಿದ್ದೀನಿ. ಇದಿಷ್ಟು ನನ್ನ ಸಿಂಪಲ್ ಔಟ್ಫಿಟ್ ಇವತ್ತು. ಫಸ್ಟ್ ಥಿಂಗ್, ಕಣ್ಣಿಗೆ ಲೆನ್ಸ್ ಹಾಕಬೇಕು ನಾನು. ನನಗೆ ಯಾರೋ ಲಾಸ್ಟ್ ಟೈಮ್ ಕೇಳಿದ್ರಿ, ನಿಮಗೆ ಪವರ್ಡ್ ಲೆನ್ಸ್ ಇದೆಯಾ ಅಥವಾ ಸುಮ್ಮನೆನಾ ಅಂತ. ಅಯ್ಯೋ, ಲೆನ್ಸು ಸ್ಪೆಕ್ಟಿಕಲ್ಸು ಯಾರಿಗಪ್ಪ ಬೇಕು? ಪವರ್ಡ್ ಇದೆ, ಅದಕ್ಕೇನೆ ಹಾಕ್ತಾ ಇದ್ದೀನಿ. ಆ್ಯಂಡ್ I'm very bad ಆಯಿತಾ, ನನ್ನ ಪವರ್ ಎಷ್ಟು ಅಂತ ನನಗೆ ನೆನಪಿರಲ್ಲ, ದೀಪುಗಂತೂ ಎಲ್ಲ ನೆನಪಿರುತ್ತೆ. ಸೊ ನಾನು ಲೆಫ್ಟ್ ರೈಟ್ ಅಂತ ಬರೆದಿಟ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇದು one day use and throw lens ನಂದು, which is the safest one ಅಂತ. ನಾನು ಮೇಕಪ್ ಮಾಡ್ತಾ ಹಾಗೆ ಹೇಳ, ನಾನು ಈ ಜಾಗಕ್ಕೆ ಬೆಳಗಿನ ಜಾವ ಬೇಗ ಹೋಗಬೇಕಾಗಿತ್ತು ಸನ್ರೈಸ್ ಟೈಮಿಗೆ ಅಂತ ಈ ಐಲ್ಯಾಂಡ್ಗೆ, because back waters ಚೆನ್ನಾಗಿರುತ್ತೆ ಅಂತ ವ್ಯೂ. ಸೊ ಅಲ್ಲಿ ನನಗೆ ಕೇಳಿದ್ರು ಎಂಟ್ರೆನ್ಸ್ ಹತ್ರ, ನೀವು ನಿಮ್ಮ ಬಾಯ್ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀರಾ? ಅಲ್ಲ, ನನ್ನ ಹಸ್ಬೆಂಡ್ ಜೊತೆನೂ ಹೋಗ್ತಾ ಇಲ್ಲ ಅಂದೆ ನಾನು, because ನಾನು ಒಬ್ಬಳೇ ಹೋಗ್ತಾ ಇದ್ದೀನಲ್ವಾ. ಆಮೇಲೆ ಅವ್ರಂದ್ರು, ನೀವು ಒಬ್ಬರೇ ಹೋಗ್ತಾ ಇದ್ರಿ ನಾನು ಅರ್ಲಿ ಮಾರ್ನಿಂಗ್ ಹೋಗೋದಕ್ಕೆ ಸಜೆಸ್ಟ್ ಮಾಡಲ್ಲ, because localites ಎಲ್ಲ ಇರ್ತಾರೆ, ನೀವು ಹಗಲಲ್ಲೇ ಹೋಗಿ ಅಂತ. ನನ್ಗೆ ಹಂಗೂ ಧೈರ್ಯ ಇತ್ತು ಹೋಗಿ ಬರೋಣ ಅಂತ, ಬಟ್ ಆಮೇಲೆ ದೀಪೋರಂದ್ರು ಬೇಡ, ಅವರೇ ಆ ಥರ ಹೇಳಿದಾರೆ ಅಂದಮೇಲೆ ಹೋಗಬೇಡ ಅಂತ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಪುಣ್ಯಕ್ಕೆ ವೆದರ್ ಬೇರೆ ಚೆನ್ನಾಗೇ ಇದೆ. ದೀಪುಗೆ ಅದು ಬೇರೆ ಭಯ, ಸೇಫ್ಟಿ ಇರುತ್ತಾ ಅಂತ, because ಮಳೆಗಾಲ ಅಲ್ವಾ, ನೀರು ಹೇಗಿರುತ್ತೋ ಏನೋ ಅಂತ. ನೋಡಿ ಬರೋಣ. I don't care, ನಮಗೆ ಭಯ ಗಿಯ ಎಲ್ಲ ಏನೂ ಇಲ್ಲ. ಹೋಗಬೇಕು, ಹೋಗೋದು, ನೋಡ್ಕೊಂಡು ಬರೋದು. ಜನರು ಗುರಾಯಿಸ್ತಾರ, ಅದು ಅವ್ರ ತಪ್ಪು, ನಾವೇನು ಮಾಡೋಕ್ಕಾಗಲ್ಲ. I love travelling and ನನಗೆ ಒಬ್ಬಳೇ ಸುತ್ತಾಡೋಕ್ಕೂ ಇಷ್ಟ. ನನಗೆ ದೊಡ್ಡ ಪ್ರಾಬ್ಲಮ್ ಏನು ಗೊತ್ತಾ, ನನ್ನ ಐಬ್ರೋಸ್. ಫಸ್ಟ್ ಆಫ್ ಆಲ್ ಯಾರ್ಯಾರೋ ಹೆಂಗೆಂಗೋ ಅದಕ್ಕೆ ಶೇಪ್ ಕೊಡ್ತಾರೆ, ಅದಕ್ಕಿಂತ ಮೊದಲು ಅದ್ರ ಶೇಪ್ ಇನ್ನೂ ಚೆನ್ನಾಗಿದೆ. ಈ ಕಡೆದು ತುಂಬ ಗ್ಯಾಪ್ ಇದೆ, ಈ ಕಡೆದು ಅಷ್ಟೊಂದು ಗ್ಯಾಪ್ ಇಲ್ಲ. ಸೊ ನಾನು ಲಾರಿ ಲಾರಿ ಒಂದು ಐಬ್ರೋ ಫಿಲ್ಲರ್ನ ತಗೊಂಡು ಚೆನ್ನಾಗಿ ಐಬ್ರೋಸ್ನ ಫಿಲ್ ಮಾಡ್ತೀನಿ, ಆಮೇಲೆ ನೀಟಾಗಿ ಸೆಟ್ ಆಗುತ್ತೆ. ನನಗೆ ಈ ಥರದ್ದು ಇಷ್ಟ, because ಇದು ಪೌಡರ್ ತುಂಬ ಬ್ಯೂಟಿಫುಲ್ ಆಗಿ ಮಾಡ್ಬೋದು. ಆ ಪೆನ್ ಥರ ಬರುತ್ತಲ್ಲ, ಪೆನ್ಸಿಲ್ ಥರ, ಅದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾಕೆಂದರೆ
ಹಿಂಗೆ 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 ಲೈನ್ ಹಾಕಬೇಕು. ಇದರಲ್ಲಿ ನ್ಯಾಚುರಲ್ ಫಿನಿಶ್ ಬರುತ್ತೆ ನನಗೆ. So I love this product and ಬೇಗ ಖಾಲಿನೂ ಆಗಲ್ಲ ಗೊತ್ತಾ, ನಾನು ಎಷ್ಟು ಅಪ್ಲೈ ಮಾಡ್ತೀನಿ. ನೀವೇ ನೋಡಿ ನನ್ನ ಐಬ್ರೋಸ್ ಫಿಲ್ ಮಾಡಿದ್ಮೇಲೆ ಹೆಂಗಿರುತ್ತೆ ತೋರಿಸ್ತೀನಿ. ತಡಾ, ಫಿಲ್ ಮಾಡಿರುವಂಥ ಐಬ್ರೋಸ್. ಲಿಪ್ಸ್ಟಿಕ್ಗೆ ನಾನು ಮಾಮಾಅರ್ತ್ ಅವರ ಈ ಒಂದು ಪೀಚ್ ನ್ಯೂಡ್ ಶೇಡ್ನ ಯೂಸ್ ಮಾಡ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಅಂದರೆ ನಮ್ಮ ಲಿಪ್ಸ್ ಡ್ರೈ ಆಗಿದ್ರೆ ಅದೆಷ್ಟು ಚೆನ್ನಾಗಿ ಸ್ಮೂತ್ ಆಗಿ ವರ್ಕ್ ಆಗುತ್ತೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಅದು. ಲಿಪ್ ಲೈನರ್ಗೆ ಸ್ವಿಸ್ ಬ್ಯೂಟಿ ಅವ್ರದ್ದು. ಓ, ಮೇಬ್ಲಿನ್ ಅವರ ಹೊಸದಾಗಿ ಲಾಂಚ್ ಆಗಿರುವಂಥ ಸ್ಕೈ ಹೈ ಮಸ್ಕಾರ ತಂದಿದ್ದೀನಿ, ನೋಡೋಣ ಹೆಂಗಿದೆ ಅಂತ. ಇದು ಹಾಕೊಳ್ಳ ಅಥವಾ ಇದು ಹಾಕೊಳ್ಳ ಅಂತ ಗೊತ್ತಾಗ್ತಾ ಇಲ್ಲ. I don't know. ಹೊರಡೋಣ, let's go. ಹೆಂಗಿದೆ ಲುಕ್? ಚೆನ್ನಾಗಿದೆಯಾ? ನನಗಂತೂ ಇಷ್ಟ ಆಯ್ತು. ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಸರಿ, ನಾನು ಹೊರಡಬೇಕು. ನನ್ನ ಬ್ಯಾಗಲ್ಲಿ ಏನೆಲ್ಲ ಕ್ಯಾರಿ ಮಾಡ್ತಾ ಇದ್ದೀನಿ ಅಂದರೆ, ಇದು ಬಿಸಿ ಬಿಸಿ ನೀರಿದೆ, ಸೊ ಇದನ್ನು ಕ್ಯಾರಿ ಮಾಡ್ತೀನಿ ನಾನು. ಆಮೇಲೆ ನಾನೇನು ಊಟ ಮಾಡಲ್ಲ ಎಲ್ಲೂ, ಇನ್ನು ರಾತ್ರಿನೇ. ಆರೆಂಜ್, ಆಮೇಲೆ ಒಂದು ಸ್ವಲ್ಪ ನಟ್ಸ್ ಇದೆ, ನಿನ್ನೆ ತಿಂದು ಹಾಗೆ ಇಟ್ಟಿರೋದು, ಅದನ್ನು ಸಾಕು ನನ್ನ ಹೊಟ್ಟೆಗಿಷ್ಟು. ಸೊ ನಾನು ಪೂವಾರ್ ಐಲ್ಯಾಂಡ್ಗೆ ಹೋಗ್ತಾ ಇಲ್ಲ, because ಅಲ್ಲಿ ಬೋಟಿಂಗ್ ಮಾಡೋದಕ್ಕೆ ಟೂ ಅವರ್ಸ್ ಬೇಕಾಗುತ್ತಂತೆ. ಆ್ಯಂಡ್ ಪರ್ ಪರ್ಸನ್ ನಾಲ್ಕು ಸಾವಿರ, ಎರಡು ಜನ ಹೋದ್ರೂ ನಾಲ್ಕು ಸಾವಿರ. ನಾನು ಇವಾಗ ಕ್ಯಾಲ್ಕುಲೇಟ್ ಮಾಡಿದ್ರೆ I think ಒಬ್ರಿಗೆ ನಾಲ್ಕು ಸಾವಿರ ಜಾಸ್ತಿನೇ ಅನ್ಸುತ್ತೆ.
ಕೇರಳ ಅಂದರೆ ನನಗೆ ಫುಲ್ ಇಷ್ಟ, ಚೆನ್ನಾಗಿರುತ್ತೆ ಅಂತ ಪ್ರತಿ ಸತಿ ಅನುಭವ ಅಲ್ಲ, ಬಟ್ ಈ ಸತಿ ಯಾಕಾದರೂ ಬಂದಿದ್ದೀನಿ ಅಂತ ಅನ್ನಿಸ್ತು.
ಎಲ್ಲೂ ಹೋಗೋದಕ್ಕಾಗಲ್ಲ because ಮಳೆಗೆ ನೀರಿನ ಅಲೆ ಜಾಸ್ತಿ ಇದೆ, ಸುಮ್ಮನೆ ನಿಂತು ನೋಡ್ಬೇಕು. ಅಯ್ಯೋ, ಎಲ್ಲಾರು ಇಲ್ಲೇ ನಿಂತು ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ because ಬೀಚಿಗೆ ಹೋಗೋದಕ್ಕೆ ಆಗಲ್ಲ. I think back ವಾಟರ್ಸ್ಗೂ ಹೋಗ್ತಾ ಇದ್ರೆ ವೇಸ್ಟ್ ಆಗ್ತಿತ್ತೇನೋ, because ಇಷ್ಟು ಅಲೆ ಇರ್ಬೇಕಾದ್ರೆ ದೋಣಿನಲ್ಲಿ ಹೋಗೋದಂದ್ರೆ ಸೇಫಾ? ಇಲ್ಲ ಅಪ್ಪ, ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಾರೆ, ಗಂಡ ಕಾಯ್ತಾರೆ, ಎಲ್ಲರೂ ಕಾಯ್ತಾರೆ, ಯಾಕ್ ಬೇಕು? ಈ ತರ ನೀರ್ ಬರ್ತಾ ಇದೆ, ಈ ತರ ಅಲೆನಲ್ಲಿ ದೋಣಿನಲ್ಲಿ ಹೋದ್ರೆ ಅಷ್ಟೇ ಅಲ್ಲ. ಜೀವದ ಮೇಲೆ ಆಸೆ ಇಲ್ಲ ಅಂದ್ರೆ ಹೋಗ್ಬೋದು, ಬಟ್ ನಮಗ್ ತೀರಾ ಜಾಸ್ತಿ ಆಸೆ ಇದೆ ಬದುಕ್ಬೇಕು ಅಂತ.
The most popular beach ಅಂತ ಅಂದರು ಇದನ್ನು Thiruvananthapuram ಲ್ಲಿ. ಬಹುಶಃ ಮಳೆಗಾಲ ಇದ್ದಿದ್ರಿಂದ ಈ ರೀತಿ ಅನಿಸುತ್ತೆ ನನಗೆ.
ಓ waste, full ವೇಸ್ಟ್.
I would say beach side ಹೋಗೋದು ಈ ವೆದರಲ್ಲಿ is definitely not safe.
ಯಾಕೆ ಹೇಳಿ?
And ಇಲ್ಲಿ ಎಲ್ಲ ಕಡೆ ಬ್ಯಾರಿಕೇಡ್ಸ್ ಹಾಕಿದ್ರು, ನಂದಲೆಸ್ ನಮ್ಮ ಸೇಫ್ಟಿ ನಮ್ಮ ಕೈಲೇ ಇರುತ್ತೆ ಅಲ್ವಾ, ಹೋಗಿ ನೋಡ್ಕೊಂಡು ಬಂದಿದ್ದೇ ಆಯಿತು. ಬಟ್ ಅಷ್ಟೊಂದು ಕ್ಲೀನ್ ಅನಿಸಿಲ್ಲ, ಸೊ ಹಾಗಾಗಿ ಮೇ ಬಿ ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು.
ನಾನು ನೋಡಿದ್ದೆ ಒಂದು, ಇಲ್ಲಿರೋ ಬೀಚೇ ಇನ್ನೊಂದು. ಅಯ್ಯೋ ದೇವ್ರೇ, ಹೋಗೋಣ. ಇಷ್ಟೊಂದು ರೆಡಿಯಾಗಿ ಬಂದಿದ್ದು ವೇಸ್ಟ್, ಏನೂ ಇಲ್ಲ ಇಲ್ಲಿ. ವಾಪಸ್ ಹೋಗೋಣ, ರೂಮ್ಗೆ ಹೋಗೋಣ.
ಬಂದಿರುವಂಥ ಐದು ನಿಮಿಷಕ್ಕೆ ನಾನು ವಾಪಸ್ ಹೊರಟೆ, ಇನ್ನೇನು ಮಾಡೋಣ ಇಲ್ಲಿ ಅಂತ. ಸೊ ಅಷ್ಟರಲ್ಲಿ ಡ್ರೈವರ್ ಅಂದರು ಇನ್ನೊಂದು ಜಾಗ ಇದೆ, ನಿನಗೆ ಅದು ಇಷ್ಟ ಆಗುತ್ತೆ ವ್ಲಾಗ್ ಮಾಡೋದಕ್ಕೂ ಅಂತ. ನಾನಂದೆ ಸರಿ ಹೋಗೋಣ ಅಂತ. ಅಪ್ಯಾರೆಂಟ್ಲಿ ಇದು ಇಂಡಿಯಾದ ಲಾರ್ಜೆಸ್ಟ್ ಹಾರ್ಬರ್ ಅಂತೆ, ಬಟ್ ಚೆನ್ನಾಗಿತ್ತು, ಇಲ್ಲಿಗೆ ಹೋಗ್ಬೋದು, ಬ್ಯೂಟಿಫುಲ್ ವ್ಯೂ.
ಆ ಬೀಚ್ಗಿಂತ ಈ ಜಾಗ ಚೆನ್ನಾಗಿದೆ, ಪರವಾಗಿಲ್ಲ, ಏನೋ ನೋಡಿದೀನಿ ನಾನು. ಸಿ, ನಮ್ಮ ಉಡುಪಿನಲ್ಲೂ ಇದೇ ರೀತಿ ಜಾಸ್ತಿ ಮಳೆ ಇದ್ದಾಗ ಹೋಗೋದಕ್ ಬಿಡಲ್ಲ, ನೀರ್ ಹತ್ರ ಸೇಫ್ ಇಲ್ಲ ಅಂತ. ಹಂಗೆ ಇಲ್ಲೂನು ಸಿ ಅಲೆಗಳು ನೋಡಿ, ಅಲೆಗಳು.
ಈ ಜಾಗದಿಂದ ಒಂದು ಏಟ್ ಕಿಲೋಮೀಟರ್ ದೂರದಲ್ಲೇ ಒಂದು ಟೆಂಪಲ್ ಕೂಡ ಇತ್ತು.
Entrance charge how much? ಓ, ನಲ್ವತ್ತು ರೂಪಾಯಿ ಕೊಡ್ಬೇಕಂತೆ. Google Pay.
ಎಷ್ಟು ಎತ್ತರವಾದಂಥ ಶಿವ ಸ್ಟ್ಯಾಚು ಇತ್ತು ಗೊತ್ತಾ ಇಲ್ಲಿ.
ವಾ, ಬಂದಿದ್ದಕ್ಕೆ ಸಾರ್ಥಕ ಆಯ್ತು. ಏನ್ ವ್ಯೂ, ಏನ್ ಚಂದ. ನಾನು ಹೋಗಿದ್ ಬೀಚ್ಗಿಂತ ಈ ಬೀಚ್ ಅಂತೂ ಸೂಪರ್ ಆಗಿದೆ.
ಡಿಸಪಾಯಿಂಟ್ಮೆಂಟಿಂದ ಸ್ಟಾರ್ಟ್ ಆಗಿತ್ತು, ನಿಮಗೆ ಗೊತ್ತೇ ಇದೆ. ಬಟ್ ನನಗೆ ಅನ್ಕೊಂಡೇ ಇರಲಿಲ್ಲ ಈ ಸ್ಪಾಟಿಗೆ ಬರ್ತೀನಿ ಅಂತ. I am so happy ಇಲ್ಲಿ ಬಂದಿದ್ದು. ಆ ಬೀಚ್, ಆ ಗ್ರೀನರಿ ಎಲ್ಲ ಬ್ಯೂಟಿಫುಲ್, ಯುನಿಕ್, ಕ್ಲೀನ್ ಆಗಿತ್ತು. ಜೊತೆಗೆ ನೋಡೋದಕ್ಕೆ ಅಷ್ಟೇ ಚೆನ್ನಾಗಿತ್ತು. This place was so satisfying ಗೊತ್ತಾ.
ಸೊ ಲಾಸ್ಟ್ಗೆ ನಾನು ಟೆಂಪಲ್ಗೆ ಹೋದ್ನ, ಇವಾಗ ಶಿವ ಟೆಂಪಲ್. ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. You know what happened? Look at this. ಯಾವುದೋ ಒಂದು ಕಾರ್ ಹೋಯ್ತು ನನ್ನ ಚಪ್ಪಲಿ ಮೇಲೆ. ನಾನು ವಾಪಸ್ ಬಂದಾಗ ಚಪ್ಪಲಿ ಶೇಪೇ ಔಟ್ ಆಗಿದೆ. ನಾನು ಏನಕ್ಕಂತ ನೋಡಿದ್ರೆ ಅಲ್ಲಿರೋರು ಹೇಳಿದ್ರು ಒಂದು ಕಾರ್ ಹೋಯ್ತು ನಿನ್ ಚಪ್ಪಲಿ ಮೇಲೆ ಅಂತ. ಏನ್ ಮಾಡೋದು?
ಒಂದು ಹೀಲ್ಸ್ ಚೆನ್ನಾಗಿದೆ, ಇನ್ನೊಂದು ಸರಿ ಇಲ್ಲ. ಹೆಂಗೆ ನಡೀತಾ ಇದ್ದೀನಿ ಅಂತ ಯೋಚನೆ ಮಾಡಿ ಎಲ್ಲರೂ ನನ್ನನ್ನೇ ನೋಡ್ತಾ ಇದ್ದಾರೆ. ಫಸ್ಟ್ ಒಂದು ಹತ್ರದಲ್ಲಿರುವಂಥ ಮಾಲ್ಗೆ ಹೋಗ್ಬಿಟ್ಟು ಅಲ್ಲಿ ಝೂಡಿಯೋದಲ್ಲಿ ಅಫೋರ್ಡೆಬಲ್ ಆಗಿರುವಂಥ ಒಂದು ಹೀಲ್ಸ್ನ ಪರ್ಚೇಸ್ ಮಾಡಿ ಇಲ್ಲಿಂದ ಈ ರೆಸ್ಟೋರೆಂಟ್ ಹತ್ರ ಬಂದೆ. ದೀಪು ಅಂದರೆ ಸಂಜೆಯಲ್ಲಿ ಹೋಗೋಣ, ತುಂಬ ಚೆನ್ನಾಗಿರುವಂಥ ರಿವ್ಯೂಸ್ ಇದೆ ಆ್ಯಂಡ್ ತುಂಬ ಹ್ಯಾಪನಿಂಗ್ ಪ್ಲೇಸ್ ಅಂತ, ರಿಸರ್ವೇಷನ್ಸ್ ಬೇರೆ ಮಾಡಬೇಕು ಅಂತ ಏನಿದೆ ಅಂತ ಬಂದು ನೋಡಿದ್ರೆ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಂಡೋರ್ ಔಟ್ಡೋರ್ ಸೀಟಿಂಗ್ ಪಕ್ಕಾ ನಮ್ಮ ಕೇರಳ ವೈಬ್ಸ್ ಇತ್ತು. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಅವಾರ್ಡ್ಸ್ ಬಂದಿದೆ. ಆ್ಯಂಡ್ ಈ ಥರದ ಅಲ್ಲಿ ಇಲ್ಲಿ ಮೀನುಗಳು, ಬಾತ್ರೂಮ್ ಯಾವ ರೀತಿ ಇತ್ತು ಗೊತ್ತಾ, ಈ ಥರ ಇತ್ತು ಆ ವಾಶ್ರೂಮ್ ಸ್ಪೇಸ್, ಬಾತ್ರೂಮನ್ನು ಸಾರಿ ವಾಶ್ರೂಮ್ ಸ್ಪೇಸ್. ಹಾಗೆಯೇ ಇಷ್ಟೊಂದು ಅವಾರ್ಡ್ಸ್ ಎಲ್ಲ ಬಂದಿದೆ. Loved it, perfect ambience, romantic ವೈಬ್ಗೆ ಏನು ಚೆನ್ನಾಗಿತ್ತು. ಇಷ್ಟರಲ್ಲೇ ನಾನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋ ಹೊತ್ತಿಗೆ ದೀಪು ಅವ್ರು ಕೂಡ ಬಂದರು.
ಇವತ್ ನಾವ್ ಏನ್ ತಿಂತಾ ಇದೀವಿ?
Duck duck.
ಲೈಫಲ್ಲೇ ಫಸ್ಟ್ ಟೈಮ್ ಡಕ್ನ ಇಬ್ಬರು ಟ್ರೈ ಮಾಡಿದ್ದೀವಿ. ನಮ್ಮಿಬ್ಬರು ಎಕ್ಸ್ಪೀರಿಯನ್ಸ್ ಹೇಗಾಗಿರ್ಬೋದು? ನಿಮ್ಮಲ್ಲಿ ಯಾರಾದರೂ ಡಕ್ನ ಟ್ರೈ ಮಾಡಿದ್ದೀರಾ? ಇದ್ರ ಜೊತೆಗೆ ಒಂದಷ್ಟು sea food, to be very honest not the best and amazing sea food ಅಂತ ಅನ್ನಿಸ್ತು ನಮಗೆ. ನಂದಲೆಸ್ ಡಿನ್ನರ್ ಎಲ್ಲ ಆದಮೇಲೆ back home.
Good morning ಪಾಪು.
Good morning.
ಇವತ್ತು ಇಲ್ಲಿ ಕೊನೆ ದಿನ ಅಲ್ಲ?
ಎಸ್.
ಬ್ರೇಕ್ಫಾಸ್ಟ್ಗೆ ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ಅಬ್ಬಾ, ಕೊಟ್ಟಿರೋ ದುಡ್ಡೊಂದು ಸಾರ್ಥಕ ಮಾಡೋದಕ್ಕೆ ಇವತ್ತಾದರೂ ಬರ್ತಾ ಇದ್ದಾರೆ ಮೂರು ದಿನದಲ್ಲಿ ಅಲ್ಲ. ತುಂಬ ದಿನ ಆದಮೇಲೆ ನಾನು ಈ ಥರ ಕಪಲ್ ವೀಡಿಯೋ ಸೀರೀಸ್ನ ಮಾಡ್ತಾ ಇದ್ದೀನಲ್ಲ, because ಇಷ್ಟೊತ್ತೆಲ್ಲ ಫ್ಯಾಮಿಲಿ ವೀಡಿಯೋ ಸೀರೀಸೇ ಬರ್ತಾ ಇತ್ತು. But I hope for a change ಈ ಒಂದು ಕಪಲ್ ವೀಡಿಯೋ ಸೀರೀಸ್ ಸೆಗ್ಮೆಂಟ್ ಕೂಡ ನಿಮಗೆ ಇಷ್ಟ ಆಗ್ತಾ ಇದೆ. ನಂದಲೆಸ್ ಬ್ರೇಕ್ಫಾಸ್ಟ್ಗೆ ಇದ್ದಂಥ ಅಷ್ಟು ವೆರೈಟೀಸಲ್ಲಿ ನಾನು ಹೆಲ್ದಿ ಆಪ್ಷನ್ಸ್ನ ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ಚಿಟ್ಚಾಟ್ ಮಾಡ್ತಾ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನನ್ನ ನೋ ಶುಗರ್ ಚಾಲೆಂಜ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೆ. ಡಕ್ ತಿನ್ನೋದು ಎಕ್ಸ್ಪೀರಿಯನ್ಸ್ ಹೇಗಿತ್ತು? ತಿನ್ಬೇಕಾದ್ರೆ ಒಂಥರ ಅನ್ನಿಸ್ತು ನನಗೆ ಮನ್ಸಲ್ಲಿ, ಅಯ್ಯೋ ಡಕ್ಕ ಡಕ್ ತಿಂತಾ ಇದ್ದೀನ ಅಂತ. ಬಟ್ ಅದರ ಮೀಟ್ ಇದೆಯಲ್ಲ, ಅದು ನಮ್ಮ ಚಿಕನ್ಗಿಂತ ಇನ್ನೂ ಸಾಫ್ಟ್ ಆಗೇ ಇದೆ ಆ್ಯಂಡ್ ಟೇಸ್ಟಿ ಆಗಿದೆ. ಬಟ್ ಆ ಮನ್ಸಲ್ಲಿ ಕೂತಿರ್ತಾರೆ, ಅಯ್ಯೋ ಇದು ಡಕ್ಕು ಅಂತ, ಹಾಗೆ ಅಷ್ಟೇ ಅಲ್ವಾ. ಬಟ್ ಕರಿ ಎಲ್ಲ ತುಂಬ ಟೇಸ್ಟಿ ಆಗಿತ್ತು ಆನೆಸ್ಟಾಗಿ ಹೇಳ್ಬೇಕಂದ್ರೆ. ಸ್ವಲ್ಪ ತಿಂದು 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 ಪ್ರಾಕ್ಟೀಸ್ ಆಗುತ್ತೆ. ಇವಾಗ ಅದನ್ನೇ ಯಾರಾದ್ರೂ ಚಿಕನ್ ಅಂತ ಕೊಡ್ತಾ ಇದ್ರೆ ನಾನು ಚಿಕನ್ ಇಷ್ಟು ಚೆನ್ನಾಗಿದೆ, ಇಷ್ಟು ಸಾಫ್ಟ್ ಆಗಿದೆ ಅಂತ ತಿಂತಾ ಇದ್ದೆ ಸುಮ್ಮನೆ. ಹ್ಮ್ ರೈಟ್? ಗುಂಡು. ಎಲ್ಲ ಹುಡುಗಿರಿಗೆ ಈ ತರ ಗಂಡ ಸಿಗ್ಬೇಕು. ನಾನು ಕುಡಿತಾ ಇದ್ರೆ ನನ್ನ ನೋಡ್ತಾನೆ ಇದ್ರಿ ನೀವು. ಕ್ಯೂಟಿ.
ನೀನು ಫುಲ್ ಕ್ಯೂಟ್ ಕ್ಯೂಟ್ ಆಗಿ ಹಿಂಗೆ ಮುಖ ಕುಡಿತೀಯ.
ಏನ್ ಬೇಬಿ?
ಕ್ಯೂಟ್ ಕ್ಯೂಟ್ ಆಗಿ.
ಕ್ಯೂಟ್ ಕ್ಯೂಟ್ ಆಗಿದ್ದೀನಾ? ಬಟ್ ನೀವು ಒಂದು ಹೇಳಿ, ಎಲ್ಲರೂ ಹೇಳ್ತಾರೆ ನಾನು ಲಕ್ಕಿ ನೀವು ನಿಮ್ಮಂತ ಗಂಡ ಸಿಗೋದಕ್ಕೆ. ಬಟ್ ನೀವು ನನ್ನ ಮೇಲೆ ಇಷ್ಟು ಪ್ರೀತಿ ತೋರಿಸ್ಬೇಕು ಅಂದ್ರೆ ನಾನು ಅಷ್ಟು ಪ್ರೀತಿ ತೋರಿಸ್ಬೇಕಲ್ವಾ?
ಹಾಂ, ನೀನು ತುಂಬ ಜಾಸ್ತಿ ಕೇರ್ ಮಾಡ್ತೀಯ, ಪ್ರೀತಿ ಮಾಡ್ತೀಯ, ಅದಕ್ಕೆ ಅದು ಮ್ಯೂಚುವಲ್. ಅದು ಒನ್ ಸೈಡೆಡ್ ಇದ್ದರೆ ಅದು ಜಾಸ್ತಿ ದಿನ ಸಸ್ಟೈನ್ ಆಗಲ್ಲ, ಬರೀ ಒನ್ ಸೈಡ್ ಇದ್ದರೆ.
ನಾನು ನನ್ನ ಬಗ್ಗೆನೇ ಹೇಳ್ಕೊತಾ ಇಲ್ಲ, ಬಟ್ ಡೆಫಿನೆಟ್ ಆಗಿ ನನಗೂ ಇದೆ ಅನ್ಸುತ್ತೆ ದಟ್ ನಾವು ಪ್ರೀತಿ ಎಷ್ಟು ತೋರಿಸ್ತೀವಿ ಅದನ್ನು ಇಂಪಾರ್ಟೆಂಟ್ ಆಗುತ್ತೆ ಮತ್ತೊಬ್ರು ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ. ಕ್ವಿಕ್ ಆಗಿ ಹಾಗೆ ಪೂಲ್ ಏರಿಯಾ ಹೇಗಿದೆ ಅಂತ ನೋಡಿಕೊಂಡು back to room because packing ಮಾಡಬೇಕು. Welcome to a very messy room. ಇನ್ನೇನು ನೋಡುವಂಥ ಸಮಯ ಎಲ್ಲ ಬೇಗ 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 ಪ್ಯಾಕಿಂಗ್ ಮಾಡಬೇಕು.
ಹ್ಞೂ, ನಾನು ರೆಡಿ ಆಗ್ತೀನಿ, ಸ್ನಾನ ಮಾಡ್ಕೊಂಬರ್ತೀನಿ, ಇನ್ನೆಲ್ಲ ಪ್ಯಾಕಿಂಗ್ ಮಾಡಿ ಮುಗಿಸು.
ಓಕೆ ಬಾಬು, ಓಕೆ. ಎಲ್ಲಿಂದ ಶುರು ಮಾಡೋದು ಅಂತಾನೆ ಗೊತ್ತಾಗ್ತಾ. ಟ್ರಾವೆಲಿಂಗ್ ಅಂತ ಹೇಳೋದು ಪ್ಯಾಕಿಂಗ್ ಮಾಡು, ಅನ್ಪ್ಯಾಕಿಂಗ್ ಮಾಡು, ಸೆಟಪ್ ಮಾಡು, ಅಲ್ಲಿ ಇಲ್ಲಿ ಆರ್ಗನೈಸ್ ಮಾಡು, ಇದರಲ್ಲೇ ಟೈಮ್ ಹೋಗುತ್ತೆ. ಅಯ್ಯೋ, ಇಲ್ಲೂ ನಾನು ಶಾಪಿಂಗ್ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ I share it. ಕಂದ, ನಾನು ಮೊನ್ನೆ ಲೂಲು ಮಾಲ್ಗೆ ಹೋಗಿದ್ದೀನಲ್ಲ, ಏನು ಶಾಪಿಂಗ್ ಮಾಡಿರ್ಬೋದು ಗೆಸ್ ಮಾಡಿ.
ಹಾಂ, ಇನ್ನು ಬಟ್ಟೆ
ಆಮೇಲೆ
ಆಮೇಲೆ ಮನೆಗೆ ತೊಗೊಂಡು ಹೋಗೋಕೆ ಏನಾದರೂ ಐಟಮ್ಸ್.
ಎಲ್ಲಾರ್ಗು ಗಿಫ್ಟ್ ಏನಾದ್ರು ಅಲ್ಲ, ನಾನು ಮಾಮೂಲಿ ಏನಾದ್ರೂ ಒಂದು ತಗೊಂಡ್ ಹೋಗ್ತೀನಿ, ಬಟ್ ಇಲ್ಲ, ನಮ್ಮ ಮಾವಿನ ಹಣ್ಣು ಶಾಪ್ ಮಾಡಿದ್ದೀನಿ ಫಸ್ಟ್ ಡೇ.
ಹ್ಞೂ
ಅದಿನ್ನ ಹಣ್ಣಾಗಿಲ್ಲ ಅಂದ್ರೂ ನಾನು ನಾಲ್ಕು ತಿಂದೆ ಆಯ್ತಾ. ಆಮೇಲೆ ನಾನು ಬಾಡಿ ಲೋಷನ್ ತರೋದಕ್ಕೆ ಮರ್ತು ಬಿಟ್ಟೆ, ಮಾಲ್ಗೆ ಹೋಗಿದ್ನಲ್ಲ ಎಂದು, ಸೊ ಬಾಡಿ ಲೋಷನ್ಸ್ ತಗೊಂಡ್ ಬಂದೆ.
ಹಾಂ
ಆಮೇಲೆ ಎರಡು hand cream because sixty fifty percent offer ಇತ್ತು ಅಂತ, ಇದಕ್ಕೆ ಒಂದು ಟೂ ತೌಸಂಡ್ ಆಯಿತು. Can you believe, ಮನೆಯಲ್ಲಿ ಬ್ಯಾಟ್ರಿ ಖಾಲಿ ಆಗಿತ್ತಲ್ಲ, ಹೆಂಗಿದ್ರು ಮಾಲ್ಗೆ ಹೋಗಿದ್ದೀನಿ ಅಂತ ಬ್ಯಾಟ್ರಿ ತಗೊಂಡ್ ಬಂದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮುದ್ದು ಪಾಪುಗೆ ಮೂರು ಜೋಡಿ ಬಟ್ಟೆ ತಂದಿದ್ದೀನಿ.
ಹ್ಞೂ
ಬ್ಯೂಟಿಫುಲ್ ಆಗಿದೆ, ತುಂಬಾ ತುಂಬಾ ಡಿಫ್ರೆಂಟ್ ಆಗಿದೆ ಸ್ಟೈಲ್ ಅಂತೂ. ಏ ಹ್ಯಾಂಗರೇ ಕೊಟ್ಬಿಟ್ಟಿದ್ದಾರೆ ನೋಡಿ ಈ ತರ, ವೆರಿ ಡಿಫ್ರೆಂಟ್ ಅಲ್ಲ, ನನಗೆ ಇಷ್ಟ ಆಯ್ತು. ಮೂರು ಜೋಡಿ ತಗೊಂಡಿದ್ದೀನಿ ಫಾರ್ ಅ ಬೇಬಿ ಬಾಯ್. ಆಮೇಲೆ will not believe, plum plum ತಗೊಂಡ್ ಬಂದಿದ್ದೀನಿ. ಇಲ್ಲಿ ಹಣ್ಣು ತಿನ್ನೋಣ ಅಂತ, ನಮ್ಮ ಊರಲ್ಲಿ ಸಿಗಲ್ವಾ ಪ್ಲಮ್. ಆಮೇಲೆ ಮನೆಯಲ್ಲಿ ಟೀ ಸೋರ್ಸೋದು ಹಳೇದಾಗಿದೆ. I know, ಸಿಟ್ ಮಾಡ್ಕೋಬೇಡಿ, ಊರಲ್ಲಿ ಸಿಗುತ್ತೆ. ಬಟ್ ಹೋಗಿದ್ದೀನಲ್ಲ ಊರಲ್ಲಿ, ಇದಕ್ಕೋಸ್ಕರ ಅಂತ ನಾನು ಶಾಪಿಂಗ್ ಹೋಗಲ್ಲ ಅಲ್ಲ ಅಂತ ತಗೊಂಡ್ ಬಂದೆ ಬಿಬಿ, ಚಿಕ್ಕ ಐಟಮ್ ಕ್ಯಾರಿ ಮಾಡ್ಬೋದು ಅಂತ. ಆಮೇಲೆ ಖರ್ಜೂರ ತಂದಿದ್ದೀನಿ. ಆಮೇಲೆ ಇದು ಅಷ್ಟೇ. ಚಿಪ್ಸ್ ತಗೋಬೇಕಾಗಿತ್ತು, ಇವಾಗ ಟೈಮ್ ಇದ್ರೆ ತಗೊಳ್ಳೋಣ. ಅಲ್ಲೆಲ್ಲೂ ಇರ್ಲಿಲ್ಲ, ಅಂದ್ರೆ ಫ್ರೆಶ್ ಲೋಕಲ್ ಮೇಡ್ ಚಿಪ್ಸ್ ಇರಲಿಲ್ಲ, ಪ್ಯಾಕೆಟ್ ಇತ್ತು. ಅದು ಸುಮ್ಮನೆ ನಮ್ಮೂರಲ್ಲೂ ಸಿಗುತ್ತೆ ಅಂತ ನಾನು ತಗೊಂಡಿಲ್ಲ. ನಿನ್ನೆನೂ ಹುಡುಕ್ದೆ, ನಿನ್ನೂ ಸಿಗ್ಲಿಲ್ಲ ಚಿಪ್ಸ್.
ಸರಿ, ನೋಡೋಣ ಇವಾಗ.
ಬಟ್ ಹೆಂಗ ಅನ್ನಿಸ್ತು? ನೀವು ಅನ್ಕೊಂಡಿದ್ದೆ ಬೇರೆ ಅಲ್ಲ, ಏನೇನೋ ತಗೊಂಡಿರ್ತೀನಂತ, ಇನ್ನೇನೇನೋ ತಗೊಂಡಲ್ಲ.
ಹ್ಞೂ.
Very weird set of shopping ಅಲ್ವಾ, ಬಟ್ ಇದೆಲ್ಲ ತುಂಬ ಎಸೆನ್ಷಿಯಲ್ಸ್ ಆಗಿತ್ತು. ಆ್ಯಂಡ್ ಫ್ರೂಟ್ಸ್ ನನಗೆ ಇಷ್ಟ ಅಂತ, because uneasiness ಇತ್ತಲ್ವ ಆ ತ್ರೀ ಡೇಸ್ ನಾನಲ್ಲಿ ಬರೇ ಫ್ರೂಟ್ಸ್ ತಿಂತಾ ಇದ್ದೆ. ನಂದಲೆಸ್ I think ಈ ಥರ ಎಸೆನ್ಷಿಯಲ್ಸ್ ಅಲ್ಲಿ ಹೋದಾಗ ಪಿಕಪ್ ಮಾಡಿದ್ರಿಂದ ಇಲ್ಲಿ ಬೆಂಗಳೂರಿಗೆ ಅದಕ್ಕೋಸ್ಕರ ಶಾಪಿಂಗ್ ಹೋಗ್ಬೇಕಂತ ಇಲ್ಲ. ಆ್ಯಂಡ್ ಚಿಕ್ಕ ಪುಟ್ಟ ಐಟಮ್ಸ್ ಹೆಂಗಿದ್ರು ಈಸಿಲಿ ಮ್ಯಾನೇಜಬಲ್ ಕ್ಯಾರಿ ಮಾಡ್ಬೋದು ಅಂತ. ಆ್ಯಂಡ್ ಇವತ್ತಿನ ಒಂದು ಸಿಂಪಲ್ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮಿಸ್ ಮಾಡದೆ hit like, share and subscribe. ಪ್ರೀತಿಸುತ್ತಾ ಹೀಗೆ ಇಲ್ಲಿ ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಆ್ಯಂಡ್ ಸ್ಟೇ ಸೇಫ್. ಟ್ರಾವೆಲ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಎಲ್ಲ ಇದೆ, ಹುಷಾರಾಗಿರಿ. ಜೊತೆಗೆ ಯಾವ ರೀತಿಯ ವೀಡಿಯೋಸ್ ನೋಡಬೇಕು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ. ಮುಂದೆ ಬರುವಂಥ ವೀಡಿಯೋಸ್ ನಿಮ್ಮ ಇಷ್ಟವಾದಂಥ ವೀಡಿಯೋ ಸೀರೀಸ್ ಆಗಿರುತ್ತೆ. ಸೊ ವೇಟ್ ಮಾಡ್ತಾ ಇರಿ ಆಯಿತಾ. ಆ್ಯಂಡ್ ಫಾಲೋ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆ? ಹಾಗೆಯೇ ಯಾವ್ಯಾವ ಯೂಟ್ಯೂಬರ್ಸ್ ಜೊತೆ ಕೊಲ್ಯಾಬ್ರೇಟ್ ಮಾಡಬೇಕು, ನಿಮಗೆ ಯಾವ ಯೂಟ್ಯೂಬರ್ಸ್ನ ನನ್ನ ಚಾನಲಲ್ಲಿ ನೋಡುವಂಥ ಆಸೆ ಇದೆ ಅದನ್ನು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟರಲ್ಲೇ ನಾವು ಬಂದಿದ್ದು ಬೆಂಗಳೂರಿಗೆ, ಸಂಜೆ ತಲುಪಿದ್ದು ಆಯಿತು. ಅಲ್ಲಿರುವಂಥ ವೆದರ್ಗೂ ನಮ್ಮ ಬೆಂಗಳೂರಲ್ಲಿ ಇರುವಂಥ ವೆದರ್ಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆಯಲ್ವಾ. ಇದಾಗಿತ್ತು ಒಂದು ಸಿಂಪಲ್ ತ್ರೀ ಡೇ ಕೇರಳ ಟ್ರಿಪ್ನ ವ್ಲಾಗ್. I hope ನೀವು ಎಂಜಾಯ್ ಮಾಡಿದ್ದೀರಾ. ಬಾಯ್.